ನಮಸ್ತೆ ವೀಕ್ಷಕರೇ, ಆ ಶ್ರೀಶೈಲ ಮಲ್ಲಯ್ಯನ ಆಶೀರ್ವಾದ ನಮ್ಮೆಲ್ಲರಿಗೂ ಸಿಗಬೇಕು ಅಂತ ಅಂದರೆ ಶ್ರೀಶೈಲಕ್ಕೆ ಹೋಗಿ ಗುಡ್ಡ ಹತ್ತಿ ಮಲ್ಲಯ್ಯನ ದರ್ಶನ ಮಾಡಿದರೆ ನಮ್ಮೆಲ್ಲರಿಗೂ ಮಲ್ಲಯ್ಯನ ಆಶೀರ್ವಾದ ಸಿಗುತ್ತೆ ಅಂತಾರೆ. ಆದರೆ ಶ್ರೀಶೈಲಕ್ಕೆ ಹೋಗಿ ಗುಡ್ಡ ಹತ್ತಿ ಮಲ್ಲಯ್ಯನ ದರ್ಶನ ಮಾಡೋಕ್ಕಾಗದೇ ಇರೋರಿಗೆ ಮಲ್ಲಿಕಾರ್ಜುನನ ಆಶೀರ್ವಾದವೇ ಸಿಗಲ್ವಾ? ಬೆಟ್ಟ ಗುಡ್ಡ ಹತ್ತಲಾಗದು, ಬೆಟ್ಟ ಗುಡ್ಡ ಹತ್ತಲಾಗದು, ಎಲ್ಲೆಲ್ಲೂ ನಿನ್ನ ಕಾಣೋ ಆಸೆ ನನಗೆ. ಬೆಟ್ಟ ಗುಡ್ಡ ಹತ್ತಲಾಗದು, ಎಲ್ಲೆಲ್ಲೂ ನಿನ್ನ ಕಾಣೋ ಆಸೆ ನನಗೆ. ದರ್ಶನವ ತೋರೋ ಮಲ್ಲಯ್ಯ, ದರ್ಶನವ ತೋರೋ ಮಲ್ಲಯ್ಯ. ಅಲ್ಲಿಯೂ ನೀನೇ, ಇಲ್ಲಿಯೂ ನೀನೇ, ಅಲ್ಲಿಯೂ ನೀನೇ, ಇಲ್ಲಿಯೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲಿಯೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲಿಯೂ ನೀನೇ, ವರವ ನೀಡಯ್ಯ ಎನ್ ಅಂತ ಹೇಳಿ ನಾವು ಮನಸಾರ ಸ್ಮರಿಸಿದ್ರೂ ಕೂಡ ಆ ಮಲ್ಲಿಕಾರ್ಜುನ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾನೆ, ಕೇಳಿದ ವರ ಕೊಡ್ತಾನೆ. ಹಾಗಂತ ಹೇಳಿ ಶಕ್ತಿ ಇರೋರು ಮನೆಯಲ್ಲೇ ಸ್ಮರಿಸೋದು ಅಂತ ಅಲ್ಲ ನಾನು ಹೇಳ್ತಿರೋದು. ಯಾರಿಗೆಷ್ಟು ಶಕ್ತಿ ಇದೆಯೋ ಅಷ್ಟು ಭಕ್ತಿ ತೋರಬೇಕು. ಈ ಮನುಷ್ಯ ಜನ್ಮ ಆ ಭಗವಂತ ಕೊಟ್ಟಿರೋ ವರ. ಶಕ್ತಿ ಇರೋರು ಆ ಭಗವಂತನ ಹ ಸೇವೆಗೆ ಯಾವತ್ತಿಗೂ ಮುಂದಾಗಿರಬೇಕು. ಹಾಗಂತ ಹೇಳಿ ಪ್ರತಿಯೊಬ್ಬರ ಮನೆಯಲ್ಲಿಯೂ ಒಬ್ಬರೇ ಕೂಡ ಶ್ರೀಶೈಲಕ್ಕೆ ಹೋಗಿದ್ರು ಹೋಗಿ ಬಂದಿದ್ರೂ ಸಹ ಪ್ರತಿ ವರ್ಷ ಮನೆಯಲ್ಲಿ ಮಲ್ಲಯ್ಯನ ಪೂಜೆ ಮಾಡ್ತಾರೆ, ಎಲ್ರನ್ನೂ ಕರೆಸ್ತಾರೆ, ಎಲ್ರಿಗೂ ಕೂಡ ಮಲ್ಲಯ್ಯನ ಆಶೀರ್ವಾದ ಸಿಗುತ್ತೆ. ಅದೇ ರೀತಿ ಪ್ರತಿ ವರ್ಷವೂ ನಮ್ಮ ಮನೆಯಲ್ಲಿ ಮಲ್ಲಯ್ಯನ ಪೂಜೆ ಮಾಡ್ತೀವಿ. ಈ ವರ್ಷನೂ ಮಾಡಿದ್ದೀವಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋ ನೋಡಿ, ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Sarita Hallur songs ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ವಿಡಿಯೋ ನೋಡೋಣ.
ಬಂತಾಯ.
ಸಿದ್ದರಾಮಯ್ಯ ಓ ಗುರುದೇವ, ನಿನ್ನ ನಂಬಿದ ಭಕ್ತರ ದೈವ, ಜೀವ ಜೀವದಲ್ಲಿ ನೀನೇ.